ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ
ಹಲೋ.
ಇದೊಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಇದು?
ಹಲೋ.
ಇದೊಂದು ಮೆಗಾ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
2016.
ಓನರ್ ಎಷ್ಟಾಗಿದ್ದಾರೆ?
ಮೂರನೇ ಓನರ್ ನಾನು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಇದೆ ಅಣ್ಣ. FC ಆಗಿ ಒಂದು ತಿಂಗಳಾಯಿತು.
ಹಾಂ.
ಇನ್ಸೂರೆನ್ಸ್ 9ನೇ ತಿಂಗಳವರೆಗೂ ಇದೆ.
ಹ್ಞೂ ಹ್ಞೂ ಲೋನ್ ಏನಾರು ಐತೆ ಗಾಡಿ ಮೇಲೆ?
ಇಲ್ಲ, ಏನಿಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು 20 ಚಿಲ್ಲರೆ ಆಗಿದೆ.
ಒಂದು 20?
ಒಂದು 20 22 ಆಗಿರ್ಬೋದು, 20ರ ಮೇಲೆ.
ಗಾಡಿ ಇಂಜಿನ್ ಹತ್ರ ಇದೆ, ಇಂಜಿನ್ ಕಂಡೀಷನು?
ಹಾಂ, ಎಲ್ಲ ಕ್ಲಿಯರ್ ಇದೆ.
ಟೈರ್ಗಳು?
ಟೈರ್ಗಳು ಫ್ರಂಟದ್ದು ಒಂದು 80% ಇದೆ ಹೊಸ ಟೈರು.
ಹಾಂ.
ಬ್ಯಾಕ್ದು ಒಂದು ರಿಬಲ್ಟ್ ಮೊನ್ನೆ ಹಾಕಿದ್ದು. ಮತ್ತು ಒಂದು ಒರಿಜಿನಲಲ್ಲಿ ಇದೆ, ಒಂದು 60% ಇದೆ, 50-60%.
ಹಾಂ ಹಾಂ. ಯಾವುದಿದು, ಮೆಗಾನ ಮೆಗಾ ಎಕ್ಸೆಲ್ಲ?
Mega Mega.
Mega ಅಷ್ಟೇ.
Tata Ace Mega.
ಎಷ್ಟು ಕೊಡ್ತದೆ ಮೈಲೇಜು?
16 ಮೇಲೆ ಕೊಡುತ್ತೆ.
16 ಮೇಲೆ ಕೊಡ್ತದಾ?
ಹ್ಞೂ, ಹೈವೇಲೆಲ್ಲ 17 ಕೊಡುತ್ತೆ, ಲೋಕಲೆಲ್ಲ 16.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಎಲ್ಲ ಹಾಕ್ಸಿದ್ರೆ ಗಾಡಿ ಒಳಗಡೆ?
ಯಾವುದಣ್ಣ?
ಮ್ಯೂಸಿಕ್ ಪ್ಲೇಯರು ಒಳಗಡೆ?
ಅದು ಕಂಪ್ನಿಯಿಂದ ಬಂದಿದ್ದೇ ಇದೆ ಮ್ಯೂಸಿಕ್ಕು.
ಕಂಪ್ನಿಯಿಂದ ಬಂದಿದೆಯಾ?
ಹಾಂ.
ಬಟ್ ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿಲ್ಲಲ್ಲ?
ಇಲ್ಲ ಇಲ್ಲ, ಏನಿಲ್ಲ.
ಲೊಕೇಶನ್ ಎಲ್ಲ ಇದೆ ಇದು?
ಇದು ಬೆಳ್ತಂಗಡಿ, ಧರ್ಮಸ್ಥಳ ಇದೆಯಲ್ಲ, ಬೆಳ್ತಂಗಡಿ ತಾಲೂಕು ಪುತ್ತಿಲ ಗ್ರಾಮ ಅಂತ.
ಹ್ಞೂ ಹ್ಞೂ ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ನಾನು 2.20 ಹೇಳ್ತೀನಿ ಅಣ್ಣ. ಅದು ಬ್ಯಾಕ್ ಸೈಡು ಇದೆಲ್ಲ ಇದೆಯಲ್ಲ,
2.20. ಹಾಂ ಹಾಂ.
ಕಪಾಟ್ ಸಿಸ್ಟಮಲ್ಲಿ. ನಾನು ಸಂತೆ ವ್ಯಾಪಾರ ಮಾಡ್ತಾಯಿದ್ದೆ, ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ನಿಲ್ಲಿಸಿದ್ದು.
ಹೌದಾ?
ಒಂದು 15 ದಿವಸ ಆಯಿತು ನಿಲ್ಲಿಸಿ.
2.20 ಹೇಳ್ತಿದ್ರಾ?
ಹಾಂ, 2.20 ಹೇಳ್ತಾ ಇದ್ದೀನಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ನೋಡೋಣ, ಸ್ವಲ್ಪ ಪಾರ್ಟಿ ಒಳ್ಳೆ ಪಾರ್ಟಿ ಬಂದರೆ ಹೆಚ್ಚಿಗೆ ಮಾಡಿ ಕೊಡ್ತೀನಿ ನಾನು. ಅಂದರೆ ನನಗೆ ಸ್ವಲ್ಪ ಹುಷಾರಿಲ್ಲ, ನಾನು ಸಂತೆಯಲ್ಲಿ ಚಪ್ಪಲಿ ವ್ಯಾಪಾರ ಮಾಡ್ತಾಯಿದ್ದೆ.
ಹಾಂ ಹಾಂ ಹಾಂ.
ಅದೇ ಸ್ವಲ್ಪ ಆರೋಗ್ಯ ಸ್ವಲ್ಪ ಇದಿಲ್ಲದೆ ನಿಲ್ಲಿಸಿದ್ದೀನಿ. ಅದಕ್ಕೆ ಗಾಡಿ ನಿಲ್ಲಿಸಿ ಏನು ಮಾಡೋದು ಅಂತ ಹೇಳಿ ಸೇಲ್ ಮಾಡೋಣ ಅಂತ.
2.27, 2.20 ಹೇಳಿದ್ರೆ ನೆಗೋಷಿಯಬಲ್?
ಹಾಂ, ನೆಕ್ಸ್ಟ್ ಮಾಡಿ ಕೊಡ್ತೀನಿ ನಾನು ಸ್ವಲ್ಪ.
ಎರಡು ಫೈನಲ್ ಎಷ್ಟು ಕೊಡ್ತೀರಾ ಅದು?
2.10ಕ್ಕೆಲ್ಲ ಬಂದರೆ ಕೊಡ್ತೀನಿ ನಾನು.
2.10?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಸ್ವಲ್ಪ ಇದು ಮಾಡೋಣ ಅದು. ಆಯ್ತಣ್ಣ, ಆಯ್ತು, ಬಂದರೆ ಇದು ಮಾಡಿ ಕೊಡ್ತೀನಿ.
Thank you.
ಇವತ್ತು ಅಪ್ಲೋಡ್ ಮಾಡ್ತೀರಾ?